ನೋ, ಆಲ್ರೆಡಿ ಜಾಯ್ನ್ ಆಗ್ಬಿಟ್ಟಿದ್ದೀನಿ. ನಂಗೆ ಅದು ವಿಶ್ವಾಸನೂ ಇದೆ. ನಾನ್ ಸರಿ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ ಸುತ್ತಮುತ್ತ ಟ್ರೀಟ್ಮೆಂಟ್ ಕೊಡೋಣ ಅಂತಾನೆ ನಾನ್ ಜಾಯ್ನ್ ಆಗಿದ್ದು. ಅಟ್ಲೀಸ್ಟ್ ನನ್ ಮನೆಗೆ ನಾನು ಡಾಕ್ಟರ್ ಆಗೋಣ ಅಂತ. ಡಾಕ್ಟರ್ ಆಗೋ ಕನ್ಸಿತ್ತು. ಯಾರೊಬ್ರು ಹೇಳ್ತಿದ್ರು ಲಾಸ್ಟ್ ಕಲರ್ ಥೆರಪಿಲಿ ಡಾಕ್ಟರ್ ಆಗೋ ಕನ್ಸಿತ್ತು, ನಂಗೂ ಇತ್ತು. ಬಟ್ ಈ ತರ ಡಾಕ್ಟರ್ ಆಗುವ ಅಂತ.
ಒಂದ್ ಹೇಳ್ತೀನಿ ನೋಡಿ, ಫಸ್ಟ್ ವರ್ಡ್ ಹೇಳಿದ್ರೆ ನನ್ಗೆ ವಾಸಿ ಆಗಿಲ್ಲ ಅಂದ್ರೆ ಇನ್ನೊಬ್ರಿಗೆ ವಾಸಿ ಮಾಡ್ತೇನಂತ. ಆ ಮಾತನ್ನು ವಾಪಸ್ ತಗೊಳ್ಳಿ. ನಾನು ಖಂಡಿತವಾಗಿ ಹೇಳ್ತೀನಿ, ನೀವು ವಾಸಿ ಆಗ್ಬೋದು, ಇನ್ನೊಬ್ಬರನ್ನು ವಾಸಿ ಮಾಡ್ಬೋದು. ಆ ಕಾನ್ಫಿಡೆನ್ಸ್ ಫಸ್ಟ್ ನಿಮ್ಮಲ್ಲಿ ಬೆಳೆಸ್ಕೋಬೇಕು.
ಹೌದು, ಅದು ಬೇಕಿರೋದು ನಮ್ಗೆ.
ಯಾಕೆ ಅಂತಂದ್ರೆ ಒಂದು ಪಾಯಿಂಟ್ ಇವಾಗ ಹಾಕ್ತೀನಿ, 3 ದಿವಸಕ್ಕೆ ಹಿಂಗ್ ಚೇಂಜಸ್ ಆಗುತ್ತೆ ಅಂತ ನಿಮಗೆ ಕಾನ್ಫಿಡೆನ್ಸ್ ಬರ್ಬೇಕು. ನನಗೆ ಕಾನ್ಫಿಡೆನ್ಸ್ ಇದೆ. ಒಂದೇ ನಿಮ್ಗೆ ಹೇಳ್ದಲ್ವಾ, ಒಂದೇ ಪಾಯಿಂಟ್ ಪೆಪ್ಪರ್ ಹಾಕಿ ಅಲ್ಲಿ ಸೆನ್ಸಿಟಿವಿಟಿ ಇರಲ್ಲ, ಗ್ಯಾಸ್ಟ್ರಿಕ್ ಇರಲ್ಲ, ಎಲ್ಲ ಮೌತ್ ರಿಲೇಟೆಡ್ ಇಶ್ಯೂಸ್ ಇರಲ್ಲ.
ಓಕೆ,
ಆ ಕಾನ್ಫಿಡೆನ್ಸ್ ನ ನೀವು ಬೆಳೆಸ್ಕೊಳೋದಕ್ಕೆ 6 ತಿಂಗಳು ವರ್ಷ ಆಗುತ್ತೆ, ತೊಂದರೆ ಇಲ್ಲ. It's a life long science ಅಲ್ವಾ?
ಹೌದು.
You can enjoy.